ತುಂಬ ರಿಯಲ್ ರಿಯಲ್ ವಿಷಯನೇ ಹೇಳ್ತಾ ಹೋದ್ರೆ ಡಾಕ್ಯುಮೆಂಟ್ರಿ ಆಗ್ಬಿಡುತ್ತೆ. So it is not a documentary, ಇದು ಸಿನಿಮಾ ಆಗಿರೋದ್ರಿಂದ it is based. ಅದರಲ್ಲೂ ಡಿಬೇಟ್ ಇರುತ್ತೆ, ಇದು ನಿಜಾನಾ, ಈ ನ್ಯೂಸ್ ಬಂದಿದ್ದು ನಿಜಾನಾ, ಅದ್ರ ಮೇಲೆ ಒಂದು ಡಿಬೇಟ್ ಇರುತ್ತೆ ಯಾವಾಗಲೂ.
ಹೌದು, ನಾನು ಈ ಕ್ಯಾರೆಕ್ಟರ್ ಹೆಸರಿಂದನೂ ಅದೇ ಇಟ್ಟಿದ್ದೀರಾ ಅಂತ ಕೇಳಕ್ಕೆ ಬಂದಿದ್ದೆ ನೆಕ್ಸ್ಟ್.
ಅದು ತುಂಬ ಸಿನಿಮಾ ನೋಡ್ತಾ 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 ನೀವು ಡಿಕೋಡ್ ಮಾಡ್ತಾ ಹೋಗ್ತೀರಾ ಅನ್ನೋದು ನನ್ನ ನಂಬಿಕೆ. ಮೇಡಮ್.
ಇಲ್ಲ, ಸಿಂಪಲ್ ಕ್ವಶನು. ನೀವು ಅಂದರೆ ಅವ್ರು ಅಷ್ಟೊಂದು ಹೇಳಿದ್ರಲ್ಲ, ಇನ್ಪುಟ್ಸ್ ಕೊಟ್ಟಿದ್ದಾರೆ. You are a star director today, but having given so much of inputs ಒಂದು ಪ್ರೊಡ್ಯೂಸರ್ ಆಗಿ, ಬಟ್ did you find ಅಂದರೆ ನ್ಯೂ ಕಮರ್ಗೆ ಡೈರೆಕ್ಟ್ ಮಾಡೋಕ್ಕೆ ನಿಮ್ಗೆ ರಿಸ್ಕ್ ಅನ್ಸುತ್ತಾ? Why you couldn't direct Rana?
ಇಲ್ಲ ಮೇಡಮ್, ನೀವು ನನ್ನ ಜರ್ನಿ ನೋಡಿದ್ರೆ ನಾನು ರ್ಯಾಂಬೋ 1 ಅಂತ ಫಸ್ಟ್ ಒಂದು ಫಿಲಮ್ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಂಟರ್ ಆಗಿದ್ದು.
Okay.
ಅಲ್ಲಿ ಕೂಡ ನಾನೇ ಡೈರೆಕ್ಟ್ ಮಾಡ್ಬೋದಾಗಿತ್ತು. I had all that ಇದು ಫೆಸಿಲಿಟೀಸ್ there. ಆ ಕತೆ ಆ ವ್ಯಕ್ತಿದಾಗಿತ್ತು, ಅವ್ರ ಕನಸಾಗಿತ್ತು, ಎಂ ಎಸ್ ಶ್ರೀನಾಥ್ ಅನ್ನೋದು. ಸೊ ಅದಕ್ಕೆ ನಾನು ಸಪೋರ್ಟಿವ್ ನಿಂತ್ಕೊಂಡು ಜರ್ನಿ ಮಾಡ್ತೀನಿ ಸರ್ ಅಂತ ಬಂದಿದ್ದು. ಅದಾಗಿರ್ಬೋದು, ವಿಕ್ಟ್ರಿ ಆಗಿರ್ಬೋದು, ಅಲ್ಲಿಂದ ಎಲ್ಲಾನು ಇಲ್ಲೂ ಎಲ್ಲರೂ ಎಲ್ಲಾನು ಮಾಡೋಕ್ಕಾಗಲ್ಲ ಮೇಡಮ್. ಸೊ ಅವನೊಂದು ಕಟ್ಟದಂಥ ಕನಸದು ನನಗೆ. ಇವಾಗ ಗುರು ಶಿಷ್ಯರು ಮಾಡಕ್ಕೆ ಬಂದಾಗ ಜಡೇಶ್ ಅವರು, it is not one man show. ನಂಗೆ ಸಿನಿಮಾ ಒನ್ ಮ್ಯಾನ್ ಶೋ ಅಂತ ನಾನು ನಂಬಲ್ಲ.
No, but you can be a star maker, no? If you are a star director, you are directing a star, you can make somebody a star in the making, ಅಲ್ಲ?
ಅಲ್ಲ, ನಾನೇನು ಹೇಳ್ತೀನಿ ಮೇಡಮ್, ನನಗೆಷ್ಟು ಊಟ ಮಾಡೋಕ್ಕಾಗತ್ತೆ ಅಷ್ಟು ನಾನು ಊಟ ಮಾಡಬೇಕು. ಇನ್ನೊಬ್ಬನಿಗೆ ಅಕಸ್ಮಾತ್ ನನಗೆ ನನ್ನ ಹತ್ರ ಜಾಸ್ತಿ ಇದೆ ಅಂತಂದಾಗ ಅವನು ಹಂಚ್ಕೊಂಡು ನಾನು ತಿನ್ಬಿಡ್ಬೇಕು. ಸೊ ನಾನು ನನ್ನ ಸಿನಿಮಾಗಳು ನಾನೇನು ಮಾಡ್ತಾ ಇದ್ದೀನಿ, I think I am happy with that. So ಇನ್ನೂ ಎಕ್ಸೆಸ್ ನನ್ನ ಕಾಂಟ್ರಿಬ್ಯೂಷನ್ ಈ ಥರದ್ದು ಹೆಲ್ಪ್ ಆಗುತ್ತೆ. See, I am not full fledged director there, ನನ್ನ ಕಾಂಟ್ರಿಬ್ಯೂಷನ್ ಅಷ್ಟೇ. ಈಗ ಅವ್ನು ನಾನ್ ಸ್ಟ್ರೈಕರ್ ಹೊಡಿತಾ ಇದ್ದಾನೆ, ನಾನು ಈ ಕಡೆ ಸಿಂಗಲ್ ಕೊಟ್ಕೊಂಡು ಆಡ್ತಾ ಇದ್ದೀನಿ ಅಷ್ಟೇ. But the partnership is good. So ಆ ನಿಟ್ಟಿನಲ್ಲಿ ಆಗ್ತಾ ಇದೆ ಅಷ್ಟೇ.
ಓಕೆ, ಒಂದು ಕಡೆ ನೀವು ಯೂಶಲಿ ನಿಮ್ಮ ಪ್ರೊಡಕ್ಷನಲ್ಲಿ you have people from filmy background. Last time ಗುರು ಶಿಷ್ಯರಲ್ಲಿ ಒಂದು ಕಡೆ you for this movie Rana is from filmy background. The other side you have a person like Priyanka, Mahanati winner. So did you find, like, are you looking out for potential from people from filmy background, or you see some newcomers, they have potential ಅಂತ ಹೇಗೆ ಸ್ಪಾಟ್ ಮಾಡ್ತೀರಾ ನೀವು?
ಮೇಡಮ್, ನಮ್ಮಲ್ಲಿ ಒಂದು ನಮಗೆ ಇರುವಂಥ ಪ್ರಾಬ್ಲಮ್ ಏನು ಅಂತಂದರೆ, ಇವಾಗ ಯಾರೋ ಹೇಳ್ತಾರೆ ನನಗೆ ಅಲ್ಲೊಂದು ಅದ್ಭುತವಾದ ಟ್ಯಾಲೆಂಟ್ ಇದೆ, ನಿಮ್ಗೆ ಅವ್ರು ಅವಕಾಶ ಕೊಟ್ಟಿಲ್ಲ ಅಂತ. ಅಲ್ಲೆಲ್ಲೋ ಒಂದು ಅದ್ಭುತವಾಗಿರೋ ಟ್ಯಾಲೆಂಟ್ ನಾನು ಹಿಂಗೆ ಮೇಡಮ್ ಹುಡ್ಕೊಂಡು ಹೋಗೋಕ್ಕಾಗತ್ತೆ? ನನಗೆ ಹಿಂಗೆ ಗೊತ್ತಾಗುತ್ತೆ? It has to come to me. ನನಗೆ ಅದು ಬರೋವಂಥ ಟ್ಯಾಲೆಂಟು, ಅದು ಸಿನಿಮಾ ಬ್ಯಾಕ್ಗ್ರೌಂಡ್ ಇದ್ರೂ ಓಕೆ, ಇಲ್ಲದೇ ಇದ್ರೂ ಓಕೆ. ಏನಾಗುತ್ತೆ, if they are from a film fraternity, It is easy to search.
That's
ನಮಗೆ ಗೊತ್ತಿರುತ್ತೆ ಅಷ್ಟೇ. ಈಸಿ ಟು ಸರ್ಚ್, ಎಲ್ಲೋ ನೋಡ್ತಾ ಇರ್ತೀವಿ, ಎಲ್ಲೋ ಕನೆಕ್ಟ್ ಆಗ್ತಾ ಇರ್ತೀವಿ, ಓ ಈ ಹುಡುಗ ಚೆನ್ನಾಗಿದಾನಲ್ಲ, ಇವನೇನೋ ಒಂದು. ನಾನು ಗುರು ಶಿಷ್ಯರ್ನಲ್ಲಿ ಯಾರೋ ಶರಣ್ ಮಗ ಹಾಕೊಂತೀನಿ ಅಂತ ಕ್ಯಾಸ್ಟ್ ಮಾಡಿದೀವಿ ಅಂತ ಅಂದಾಗ, it is not because Sharan ಮಗ ಅಂತಲ್ಲ, ಅವ್ನು ಅದ್ಭುತವಾದಂಥ ಪರ್ಫಾರ್ಮರು, ಅವನಷ್ಟು ಟ್ರೈನಿಂಗ್ ತಗೊಂಡಿದ್ದ, ಎಲ್ಲಾನು ಇತ್ತು, ನನಗೆ ಬೇಕಾಗಿತ್ತು ಆ ಥರದ್ದೊಂದು ಹುಡುಗ. ಸೊ ಆ ನಿಟ್ಟಿನಲ್ಲಿ ಪ್ರಿಯಾಂಕಾ ಅಂತ ಒಂದು ಆ್ಯಕ್ಟರ್ನ ನಾನು ಕಣ್ಣಾರ ನನ್ನ ಮುಂದೆ ನಾನು ನೋಡಿ ಅಷ್ಟು ಗ್ರೂಮ್ ಮಾಡಿ ಇಷ್ಟು ಪೊಟೆನ್ಷಿಯಲ್ ಇರೋ ಒಂದು ಹುಡುಗಿನ, ಅಫ್ಕೋರ್ಸ್ ನಾನು ಮತ್ತೆ ಯಾರೋ ಆಡಿಷನ್ ಮಾಡಿ ಅದೇ ಜರ್ನಿಗೆ ಹೋಗಬೇಕು, it is more easier. So ಹಾಗಾಗಿ if they are fitting the role, ನನಗೆ ಅವರು ಸಿನಿಮಾದವ್ರು ಆದ್ರೂ ಪರವಾಗಿಲ್ಲ, ಸಿನಿಮಾದವ್ರು ಆಗಿಲ್ಲ ಅಂದ್ರೆ ಪರವಾಗಿಲ್ಲ. ನಾನೊಬ್ಬ ಸಿನಿಮಾದವನೇ ಆಗಿದ್ದು ಬಂದಿದ್ದಲ್ಲ ಮೇಡಮ್. ಸೊ ಆ ಜರ್ನಿ ನನಗೆ ಡಿಫ್ರೆನ್ಶಿಯೇಟ್ ಆಗಿಲ್ಲ.
Okay, I have a question to Rana. ಏನಂದರೆ, ಒಂದು ಕಡೆ ನೀವು ಪ್ರೇಮ್ ಅವ್ರ ಜೊತೆ ಮಾಡಿದರೆ ಅವ್ರು ಇದು ಇರಬೇಕಾಗಿತ್ತು. I wanted to ask is ನಿಮ್ಮ ಕ್ವಶನಲ್ಲಿ ಒಂದು ಕಡೆ ಪ್ರೇಮ್ ಅವ್ರ
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.